ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ ಸ್ನೇಹಿತರೆ, ಮನೆ ಮದ್ದುಗಳನ್ನು ತಿಳಿದುಕೊಳ್ಳೋಣ. ಸಣ್ಣ ಪುಟ್ಟದ್ದಕ್ಕೆಲ್ಲ ಡಾಕ್ಟರ್ ಹತ್ತಿರ ಹೋಗುವ ಬದಲು ಮನೆಯಲ್ಲಿಯೇ ಮದ್ದು ಮಾಡೋಣ. ಇವುಗಳು ಎಲ್ಲ ಅಂಗಡಿ ಮತ್ತು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುವಂತಹ ಸಾಮಗ್ರಿಗಳೇ. ಶೀತ, ಕಫ, ಅಶುದ್ಧ ನೀರು ಸೇವನೆ, ವಿಪರೀತ ಹವಾಮಾನಗಳಿಂದ ಉಂಟಾಗುವ ಸಾಮಾನ್ಯ ಕೆಮ್ಮು. ಚಿಕಿತ್ಸೆ ಒಂದನೆಯದು, ಸ್ವಲ್ಪ ಶುಂಠಿ ರಸವನ್ನು ದಿನದಲ್ಲಿ ಎರಡು ಮೂರು ಸಲ ಸೇವಿಸಿದರೆ ಕೆಮ್ಮು ಗುಣವಾಗುತ್ತದೆ. ಎರಡನೆಯದು, ಕರಿಮೆಣಸಿನ ಚೂರ್ಣವನ್ನು ತುಪ್ಪ ಅಥವಾ ಬೆಲ್ಲದೊಡನೆ ಸೇವಿಸಿದರೆ ಕೆಮ್ಮು ಕಡಿಮೆ ಆಗುತ್ತದೆ. ಮೂರನೆಯದು, ಬೆಲ್ಲವನ್ನು ನೀರಿನೊಂದಿಗೆ ಕುದಿಸಿ ಗಟ್ಟಿ ಪಾಕ ಆಗುವಾಗ ಕಾಳುಮೆಣಸಿನ ಪುಡಿಯನ್ನು ಬೆರೆಸಿ ಆರಿದ ನಂತರ ಸಣ್ಣ ಸಣ್ಣ ಉಂಡೆ ಮಾಡಿ ಗಾಳಿಯಾಡದ ಬಾಟಲಿಯಲ್ಲಿ ಸಂಗ್ರಹಿಸಿಟ್ಟುಕೊಳ್ಳಿ. ಇದನ್ನು ದಿನಕ್ಕೆ ನಾಲ್ಕೈದು ಸಲ ಬಾಯಲ್ಲಿಟ್ಟು ಚೀಪುತ್ತಿದ್ದರೆ ಕೆಮ್ಮು, ಗಂಟಲು ನೋವು ಕಡಿಮೆಯಾಗುತ್ತದೆ. ನಾಲ್ಕನೆಯದು, ನೀರಿಗೆ ಓಂಕಾಳು ಪುಡಿಯನ್ನು ಚಿಟಿಕೆ ಉಪ್ಪು ಸೇರಿಸಿ ಕಷಾಯ ಮಾಡಿ. ಇದರಿಂದ ಗಂಟಲು ಮುಕ್ಕಳಿಸಿದರೆ ಕಫದಿಂದ ಗಂಟಲು ಕಟ್ಟಿರುವುದು, ಕೆಮ್ಮು ಕಡಿಮೆ ಆಗುತ್ತದೆ. ಐದನೆಯದು, ಜ್ಯೇಷ್ಠ ಮಧುವಿನ ಬೇರಿನ ಕಷಾಯ ಮಾಡಿ ಕುಡಿದರೆ ಕಫ ಕರಗಿ ಕೆಮ್ಮು ನಿವಾರಣೆ ಆಗುವುದು. ಈ ಬೇರನ್ನು ಬಾಯಲ್ಲಿ ಹಾಗೆಯೇ ಇಟ್ಟುಕೊಂಡು ಜಗಿಯುತ್ತಾ ರಸ ನುಂಗಿದರೂ ಕೆಮ್ಮು ಕಡಿಮೆಯಾಗುತ್ತದೆ. ಆರನೆಯದು, ತುಳಸಿ ಎಲೆಗಳ ಕಷಾಯ ಸೇವಿಸಿದರೆ ಕೆಮ್ಮು, ದಮ್ಮು ನಿವಾರಣೆ ಆಗುತ್ತದೆ.